ಮೌನ ಕೆಲವೊಮ್ಮೆ ಶಬ್ದಕ್ಕಿಂತ ಜೋರಾಗಿ ಮಾತನಾಡುತ್ತದೆ. ಭಕ್ತಿ ಕೆಲವೊಮ್ಮೆ ಪರ್ವತಕ್ಕಿಂತ ಎತ್ತರವಾಗುತ್ತದೆ. ಅಂಥ ಮೌನದೊಳಗೊಂದು ಕಥೆ, ಅಂಥ ಭಕ್ತಿಯೊಳಗೊಂದು ಜೀವನ. ಕೊಂಬಾರು ಸಿರಿವಾಹಿನಿ ವಿಶೇಷ ಸಂಚಿಕೆ. ತೊಂಬತ್ತೊಂದು ವರ್ಷ ಮನೆಯೊಳಗೆ ಮೌನ ಮಾತ್ರ ಉಳಿದಿತ್ತು. ಹಿಂದಿನ ವರ್ಷಗಳಂತೆ ಕಾಲಿನ ಹೆಜ್ಜೆಗಳ ಶಬ್ದವಿರಲಿಲ್ಲ. ಸನ್ನಿಧಿಗೆ ಬ್ಯಾಗ್ ಸಿದ್ಧ ಮಾಡುವ ಗಲಾಟೆಯೂ ಇರಲಿಲ್ಲ. ಮೂಲೆಯಲ್ಲೊಂದು ದೀಪ, ಅದು ಬೆಳಗುತ್ತಿರಲಿಲ್ಲ, ಅದು ನಡುಗುತ್ತಿತ್ತು. ಆ ದೀಪದ ಎದುರು ಮಾಲೆ ಕೈಯಲ್ಲಿ ಹಿಡಿದು ಮಾಂಕುಸ್ವಾಮಿ ಬೊಟ್ಟಡ್ಕ ಮೌನವಾಗಿ ಕುಳಿತಿದ್ದರು. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕೊಂಬಾರು ಗ್ರಾಮದ ಬೊಟ್ಟಡ್ಕ ಮಾಂಕುಸ್ವಾಮಿ ಗುರುಸ್ವಾಮಿ ಅವರನ್ನು ಕಂಡರೆ ಪಾದಕ್ಕೆ ನಮಸ್ಕರಿಸಿ ಆಶೀರ್ವಾದ ಪಡೆಯದೆ ಹೋಗಿದವರೇ ಇಲ್ಲ. ಯಾಕೆಂದರೆ ಅವರ ಮುಖದಲ್ಲಿ ಜನರು ಒಬ್ಬ ವ್ಯಕ್ತಿಯನ್ನಲ್ಲ, ಅಯ್ಯಪ್ಪ ಸ್ವಾಮಿಯ ಮೃದು ರೂಪವನ್ನೇ ಕಾಣುತ್ತಿದ್ದರು. ನಲವತ್ತ ಮೂರನೇ ಬಾರಿ ಮಾಲೆ ಧರಿಸಿ ಅಯ್ಯಪ್ಪನ ಸನ್ನಿಧಿಗೆ ನಡೆದುಕೊಂಡು ಹೋಗಿ ಬಂದವರು ಈ ಜೀವನ. ಈ ವರ್ಷ ಮಾತ್ರ ಆರೋಗ್ಯ ಕೈಕೊಟ್ಟಿತು, ಭಕ್ತಿಯಲ್ಲ. ಪ್ರತಿ ವರ್ಷ ಕೆಂಜಾಳ ಪಂಚಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಮಾಲೆ ಧರಿಸಿ ಪವಿತ್ರ ವ್ರತ ಆಚರಿಸಿ ಅಲ್ಲಿಯೇ ಇರುಮುಡಿ ಕಟ್ಟಿಕೊಂಡು ಅಯ್ಯಪ್ಪನ ಸನ್ನಿಧಿಗೆ ಹೊರಡ್ತಿದ್ದರು. ಆದರೆ ಈ ಬಾರಿ ಆರೋಗ್ಯ ನಡೆಯಲಿಲ್ಲ, ಆದರೂ ಭಕ್ತಿ ನಿಂತಿಲ್ಲ. ಈ ಪವಿತ್ರ ಸ್ಥಳದಿಂದಲೇ ಅವರು ತಮ್ಮ ಶಿಷ್ಯರಿಗೆ ಆಶೀರ್ವಾದವನ್ನು ನೀಡಿದರು. ತೊಂಬತ್ತೊಂದು ವರ್ಷದ ಕೈಗಳು ಕಂಪಿಸುತ್ತಿದ್ದರು. ಮಾಲೆಯನ್ನು ಎದೆಯ ಮೇಲೆ ಒತ್ತಿಕೊಂಡು ಕಣ್ಣು ಮುಚ್ಚಿದರು. ಮೃದು ಸ್ವರದಲ್ಲಿ ಒಂದೇ ಮಾತು ಹೊರಬಂತು, ನಾನು ಬರುವುದಿಲ್ಲ ಮಕ್ಕಳೇ, ಆರೋಗ್ಯ ಕೈಕೊಟ್ಟಿದೆ, ಆದರೆ ನನ್ನ ಮನಸ್ಸು ಸ್ವಾಮಿಯ ಪಾದದಲ್ಲೇ ಇದೆ. ನನ್ನ ಆಶೀರ್ವಾದ ನಿಮ್ಮ ಜೊತೆಗೆ ಇದೆ. ಮಗ ಜನಾರ್ದನ ಗುರುಸ್ವಾಮಿಯ ತಲೆಯ ಮೇಲೆ ಕೈಯಿಟ್ಟು ನಿಧಾನವಾಗಿ ಹೇಳಿದರು, ಈ ಬಾರಿ ಸ್ವಾಮಿಯ ದಾರಿ ನೀನು ಮುನ್ನಡೆಸು. ನಾನು ನಡೆದುಕೊಂಡ ದಾರಿ ನಿನ್ನ ಕೈಯಲ್ಲಿ ಸುರಕ್ಷಿತ. ಮಕ್ಕಳನ್ನು ಅಯ್ಯಪ್ಪನ ಸನ್ನಿಧಿಗೆ ಕರೆದುಕೊಂಡು ಹೋಗುವಾಗ ಅವರ ಬಗೆಗಿನ ಕಾಳಜಿ, ಅವರ ಪ್ರತಿಯೊಂದು ಹೆಜ್ಜೆಯ ಹೊಣೆ ಯಾರಿಂದಲೂ ಸಾಧ್ಯವಾಗಲಿಲ್ಲ. ಆ ಪವಿತ್ರ ಜವಾಬ್ದಾರಿಯನ್ನು ಈಗ ಜನಾರ್ದನ ಗುರುಸ್ವಾಮಿ ಶಾಂತವಾಗಿ ಭಕ್ತಿಯಿಂದ ತಮ್ಮ ಭುಜದ ಮೇಲೆ ವಹಿಸಿಕೊಂಡಿದ್ದಾರೆ. ಅವರು ಅಟ್ಟಿಲ್ಲ, ಆದರೆ ಮಾಲೆಯ ಮೇಲೆ ಬಿದ್ದ ಒಂದು ಹನಿ ಕಣ್ಣೀರು, ಅದು ನಲವತ್ತ ಮೂರು ವರ್ಷದ ಭಕ್ತಿಯು ತೊಂಬತ್ತೊಂದು ವರ್ಷದ ಆರೋಗ್ಯದಲ್ಲಿ ಮೌನವಾಗಿ ಪೂರ್ಣಗೊಂಡ ಕ್ಷಣದ ಪೂರ್ಣತೆಯ ಕಣ್ಣೀರು. ಅಯ್ಯಪ್ಪ ಪರ್ವತದ ಮೇಲಷ್ಟೇ ಇಲ್ಲ, ಮೃದು ಹೃದಯದ ಗುರುಗಳ ಕಣ್ಣೀರಲ್ಲೂ ಸ್ವಾಮಿಯ ಸನ್ನಿಧಿ ಇರುತ್ತದೆ. ಇಂತಹ ಪವಿತ್ರ ವ್ಯಕ್ತಿಯ ಆಶೀರ್ವಾದವನ್ನು ಪಡೆದು ನಾವೆಲ್ಲರೂ ಧನ್ಯರಾಗೋಣ. ಕೊಂಬಾರು ಸಿರಿವಾಹಿನಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಓಂ ಸ್ವಾಮಿ. ಓಂ ಸ್ವಾಮಿ. ಓಂ ಸ್ವಾಮಿ. ಓಂ ಶ್ರೀ.